ಎಲ್ರಿಗೂ ನಮಸ್ಕಾರ ರೀ. What is a sentence? Sentence is a ಶುಂಠಿ ಪುಡಿ. ನೆಗಡಿ ಬಂದಾಗ ಹಾಕೊಂಡು ಕುಡಿ ಅಂಥೇಳಿ ಶಾಲಿಗೆ ಹೋಗುವಾಗ ಮಕ್ಕಳು ಮತ್ತು ನಾವು ಎಲ್ಲ ಆವಾಗ ಹೇಳ್ತಿದ್ದೇವೆ ರೀ. ನಾನಿಲ್ಲಿ ನೂರ ಐವತ್ತು ಗ್ರಾಮ್ ಶುಂಠಿ ಅಥವಾ ಅಲ್ಲ ಅಂತ ಏನು ಹೇಳ್ತೇವೆ ರೀ, ಅದನ್ನು ತೊಗೊಂಡೀನಿ ರೀ. ಮತ್ತೊಂದು ಚಿಟಿಕೆ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಚಮಚ ಕೆಂಪು ಖಾರದ ಪುಡಿ, ಒಂದು ಎರಡು ಒಣ ಮೆಣಸಿನ್ಕಾಯಿ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ನಾ ಇಲ್ಲಿ ಸುಲಿದಿಟ್ಕೊಂಡೀನಿ ರೀ. ಹುರಿದ ಪುಡಿ ಮಾಡ್ಲಾಕ ಎರಡು ಚಮಚ ಬಿಳಿ ಎಳ್ಳು, ಒಂದು ಚಮಚ ಜೀರಿಗೆ, ಒಂದು ಚಮಚ ಸಾಸ್ವೆ ಮತ್ತು ಒಂದು ಚಮಚ ಮೆಂತ್ಯ ತೊಗೊಂಡೀನಿ ರೀ. ಅದಕ್ಕೆ ಬೆಲ್ಲ ನೂರು ಗ್ರಾಮ್ ತೊಗೊಂಡೀನಿ ರೀ. ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನ ನಾನಿಲ್ಲಿ ನೆನೆಸಿಟ್ಕೊಂಡೀನಿ ರೀ. ಈಗ ನಾವು ಅಲ್ಲ ಚಲೋತ್ನಾಗೆ ತೊಳ್ಕೊಂಡು ಅದರ ಸಿಪ್ಪೆನ ಈ ರೀತಿ ತೆಗೆದು ಅದನ್ನು ಸಣ್ಣಗೆ ಹೋಳಿಟ್ಕೊಳ್ಳೋಣ ರೀ. ಈ ರೀತಿ ಎಲ್ಲ ಶುಂಠಿನೂ ಸಣ್ಣಗೆ ಹೋಳಿಟ್ಕೊಂಡೀನಿ ರೀ. ಗ್ಯಾಸ್ ಸ್ಟವ್ ಹಚ್ಚಿ ಅದ್ರ ಮ್ಯಾಲೆ ಬಾಣಲಿ ಇಡೋಣ ರೀ. ಬಾ ಮಧ್ಯಮ ಉರಿ ಮಾಡಿ ಬಾಣಲಿ ಕಾಯೋಣ. ಒಂದು ಚಮಚ ಜೀರಿಗೆ, ಒಂದು ಚಮಚ ಮೆಂತ್ಯ, ಒಂದು ಚಮಚ ಸಾಸಿವೆ ಮತ್ತು ಎರಡು ಚಮಚ ಬಿಳಿ ಎಳ್ಳು ಹಾಕ್ಕೊಂಡು ಚಲೋ ಹೊತ್ನಾಗೆ ಒಂದು ನಿಮಿಷ ಬಿಡದೆ ಕೈ ಆಡಿಸ್ಕೊತ ಕೆಂಪಗಾಗೋವರೆಗೂ ಹುರಿಯೋಣ ರೀ. ಈಗ ಹುರಿದ ಮಸಾಲೆನ ನಾ ಖಾರ ಕುಟ್ಟು ಕಲ್ಲನ್ನ ಹಾಕ್ಕೊಂಡು ಅದನ್ನು ಸಣ್ಣಗೆ ಪುಡಿ ಮಾಡ್ಕೊತೀನಿ ರೀ. ಪುಡಿ ಮಾಡ್ಕೊಳ್ಳೋದಾಗೋಣ ನಾನಿಲ್ಲಿ ಗ್ಯಾಸ್ ಸ್ಟವ್ ಹಚ್ಚಿ ಸಣ್ಣ ಉರಿ ಮಾಡಿ ಅದ್ರ ಮೇಲೆ ಬಾಣಲಿ ಇಟ್ಟೀನಿ ರೀ. ಬಾಣಲಿ ಸ್ವಲ್ಪ ಬಿಸಿ ಆದಮೇಲೆ ಒಂದು ಐದು ಚಮಚಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗ್ತೈತೆ ರೀ. ಯಾಕಂದ್ರೆ ಶುಂಠಿನ ಎಣ್ಣೆಯಲ್ಲೇ ಸ್ವಲ್ಪ ಹುರ್ಕೊಳ್ಳೋದ್ರಿಂದ ಅದು ಎಷ್ಟು ದಿನ ಇಟ್ಟರು ಉಪ್ಪಿನಕಾಯಿ ಹಾಳಾಗಂಗಿಲ್ಲ ರೀ. ನಮ್ಗೆ ಶುಂಠಿ ನೋಡಿರಿ ಹನ್ನೆರಡು ತಿಂಗಳು ಸಿಗ್ತೈತೆ ನೋಡಿರಿ. ಇದರಿಂದ ನಾವು ಬಹಳಷ್ಟು ಉಪಯೋಗನೂ ಮಾಡ್ಕೋಬೋದು ರೀ. ಬಾಣಲಿಗೆ ಹಾಕಿರೋ ಎಣ್ಣೆ ಕಾಯ್ದ ಮೇಲೆ ಅದಕ್ಕೆ ಒಂದು ಅರ್ಧ ಚಮಚ ಸಾಸಿವೆ ಹಾಕ್ಕೊಂಡೀನಿ ರೀ. ಒಂದು ಎರಡು ಇಂಚಿನಷ್ಟು ದಾಲ್ಚಿನ್ನಿ ಅಥವಾ ಚಕ್ಕೆ ಏನತ್ತಾರೆ ರೀ, ಅದನ್ನು ಹಾಕ್ಕೊಂಡೀನಿ ರೀ. ಅದ್ರ ಜೊತೆಗೆ ಒಂದು ನಾಲ್ಕು ಲವಂಗ ಮತ್ತು ಸುಲಿದಿರುವಂತಹ ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ. ನಾನಿಲ್ಲಿ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡಿಲ್ಲ ರೀ, ಅದು ಹೇಗೆ ಹೆಸರಿರ್ತಾವೋ ಅದನ್ನು ಹಾಗೆ ಹಾಕ್ಕೊಂಡೀನಿ ರೀ. ಮೆಣ್ಸಿನ್ಕಾಯಿ ಹೀಗೆ ಹಾಕ್ಕೊಂಡ್ಬಿಟ್ರೆ ಅದು ಘಾಟು ಬಿಡ್ತೈತೆ ರೀ. ಆಮೇಲೆ ಅದನ್ನು ಹಾಕ್ಕೊಳ್ಳೋಣ ರೀ. ಈಗ ಹೋಳಿಟ್ಕೊಂಡಿರುವಂತಹ ಶುಂಠಿನ ಎಣ್ಣೆಯೊಳಗೆ ಹಾಕ್ಕೊಳ್ಳೋಣ ರೀ. ಅದನ್ನು ಹಂಗೆ ಎಣ್ಣೆಯಾಗ ಕೈ ಆಡ್ಸ್ಕೋತಿರೋಣ ರೀ. ಈ ಉಪ್ಪಿನಕಾಯಿನ ನೋಡಿರಿ, ನೆಗಡಿ, ಕೆಮ್ಮ ಮತ್ತು ಎದ್ಯಾಗ ಏನು ಕಫ ಆಗಿರ್ತೈತೆ ನೋಡಿರಿ, ಅದು ದೌಡ್ ಕಡಿಮೆ ಆತೈತೆ ರೀ. ಮತ್ತು ಆರೋಗ್ಯಕ್ಕೂ ಭಾಳ ಚಲೋ ರೀ. ಎಷ್ಟು ದಿನ ಇಟ್ರೂ ಈ ಉಪ್ಪಿನಕಾಯಿ ಹಾಳಾಗಂಗಿಲ್ಲ ರೀ. ಇದು ಎಣ್ಣೆಗೆ ಹುರಿದು ಆದಮೇಲೆ ಘಮ ಅಂತ ವಾಸನೆ ಬರೋಕ್ಕೆ ಶುರು ಆತೈತೆ ರೀ. ಆಮೇಲೆ ಇದಕ್ಕೆ ಒಂದು ಇಂಚಿನಷ್ಟು ಹಿಂಗೆ ಹಾಕ್ಕೊಳ್ಳೋಣ ರೀ. ಹಿಂಗಿನ ಪರಿಮಳನೂ ಎಷ್ಟು ಚಲೋ ಹೊತ್ನಾಗೆ ಬರ್ತೈತೆ ನೋಡಿರಿ. ಈಗ ಹಿಂಗೆ ಹಾಕ್ಕೊಂಡಾದ್ಮೇಲೆ ನಾನು ನೆನೆಸಿಟ್ಕೊಂಡಿರೋಂತಹ ಹುಣಸೆಹಣ್ಣಿನ ರಸ, ಕೆಂಪು ಪುಡಿ, ಹುರಿದ ಪುಡಿ ಮಾಡ್ಕೊಂಡಿರುವಂತಹ ಮಸಾಲೆ ಮತ್ತು ಅರ್ಶಿನ ಪುಡಿ, ಉಪ್ಪು, ಬೆಲ್ಲ ಹಾಕ್ಕೊಂಡು ಈ ರೀತಿ ಒಂದು ಎರಡು ನಿಮಿಷ ಇದನ್ನು ಕುದಿಸ್ಬೇಕು ರೀ.
ನೀರು ನಾನು ಇಲ್ಲಿ ಹಾಕ್ತಾ ಇಲ್ಲರಿ. ಏನು ಹುಣಸೆಹಣ್ಣಿನ ರಸ ಇದೆ ನೋಡಿರಿ, ಅದರಲ್ಲೇ ಅದನ್ನು ನಾನು ಕುದಿಸ್ಕೊತಾ ಇದ್ದೀನಿ ರೀ. ಈ ರೀತಿ ಕುದೀತಾ ಇರಬೇಕಾದ್ರೆ ಅದು ಎಣ್ಣೆ ಬಿಡೋಕೆ ಶುರು ಆಗ್ತೈತೆ ರೀ. ಹೀಗೆ ಎಣ್ಣೆ ಬಿಟ್ಟಾದಮೇಲೆ ಉಪ್ಪಿನಕಾಯಿ ಆಗಿದೆ ಅಂತ ತಿಳ್ಕೊಬೇಕ್ರಿ. ಇಲ್ಲಿ ಬಿಸಿ ಬಿಸಿ ಅನ್ನದ ಜೊತೆ ನಾನಿಲ್ಲಿ ಉಪ್ಪಿನಕಾಯಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿರಿ. ತಿನ್ನೋದಕ್ಕೂ ತುಂಬ ಚೆನ್ನಾಗಿರ್ತೈತೆ ರೀ. ನೀವು ಮಾಡ್ಕೊಂಡು ತಿಂದು ನೋಡಿರಿ. ಇದು ಅನ್ನಕ್ಕಷ್ಟೇ ಅಲ್ಲರಿ, ರೊಟ್ಟಿಗೆ ಮತ್ತು ಚಪಾತಿಗೂ ಚಲೋ ಹೊತ್ನಾಗೆ ಹೊಂದ್ಕೋತೈತ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಕಾಣುವ ಬೆಲ್ ಬಟನನ್ನು ಒತ್ತಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.